ಇವಾಗ ಎಲ್ಲಿದ್ದೀವಿ ನಾವು? ಕಾಣಿಸ್ತಾ ಇದೆ ಇಲ್ಲಿಂದಾನೆ ಮೈಸೂರು ಸಿಟಿ. ಹೊಸಸಿ ಹೊಸಸಿ ಕ್ಯಾಮ್ರಾಗ ಜಾಸ್ತಿ ಕಾಣಿಸ್ತಾ ಇಲ್ಲ ಅನಿಸ್ತದೆ. ಇವತ್ತೇನು ಬ್ಯಾರಿಕೇಡ್ಸ್ ಡೇನಾ? ಬರೋ ದಾರಿಲೆಲ್ಲ ಕೂತವ್ರೆ. ಕಮ್ಮಿ ಒಂದು 3/4 ಕಿಲೋಮೀಟ್ರ್ ಹಿಂದೆ ನೋಡಿದ್ದು. ನಿದ್ದೆ ಬೇರೆ ಎಳಿತಾ ಕೂತೈತೆ. ಯಾಕೆ ಕೊಡಗು, ಓ ಕೊಡಗಿನ ಕಾವೇರಿ 20. ಇವಾಗ ಎಲ್ಲಿದ್ದೀವಿ ನಾವು? ಕಾವೇರಿ ಸರ್ಕಲ್ಲು. ಯಾವ ಬನ್ನೂರು ಕಾವೇರಿ ಸರ್ಕಲ್. ಹಂಗಾರೆ ಇನ್ನು ದೂರ ಅಷ್ಟೇ ಮೈಸೂರು. ಆಮೇಲೆ ಬಂದು ಮಡಿಕೇರಿ, ಮೈಸೂರು, ಮಡಿಕೇರಿ, ಮಂಗಳೂರು. ಓ ಅಷ್ಟಲ್ಲಿ ಗಾಡಿ ಹೊಡಿಬೇಕು, ಅವಾಗ ಗೊತ್ತಾಗೋದು ನರಕ ಏನು ಅಂತ.
ಆನಂದ ಪರಮಾನಂದ, ಅಯ್ಯೋ ಕಾಶ್ಮೀರ.
GRB masala ತುಂಬಾ ಹ್ಯಾಪಿ ಆಗಿರಿ, ಬೇಡ ಅಂದವ್ರು ಯಾರು?
ನಗು ಬರ್ಲಿಲ್ವಾ?
ಮೈಸೂರು ಇನ್ನೇನೊಂದು 10 ಕಿಲೋಮೀಟ್ರು ಅಷ್ಟೇ ಇರೋದು. ಕಾಣಿಸ್ತಾ ಇದೆ ಇಲ್ಲಿಂದನೇ ಮೈಸೂರು ಸಿಟಿ. ಹೊಸಸಿ ಹೊಸಸಿ ಕ್ಯಾಮ್ರಾಗ ಜಾಸ್ತಿ ಕಾಣಿಸ್ತಾ ಇಲ್ಲ ಅನಿಸ್ತದೆ. 10 ಕಿಲೋಮೀಟ್ರ್ ಅಲ್ವಾ? 10 ಗಂಟೆ ಬಿಟ್ಟಾಗ ಅರೌಂಡ್ ಒಂದು 8:30 8:45 ಆಗಿತ್ತೇನೋ. 10 ಗಂಟೆಗೆ ಮೈಸೂರೀಗ 10 ಗಂಟೆಗೆ ಮೈಸೂರು ಹೋಗಿ ಮಂಗ್ಳೂರ್ಗೆ ಹೋಗಿ ಅಲ್ಲಿ ಸನ್ಸೆಟ್ ನೋಡ್ಕೊಂಡು ಆಮೇಲೆ ಉಡುಪಿಗೆ ಹೋಗೋಷ್ಟ್ರಲ್ಲಿ ಇನ್ನೂ ಎಷ್ಟೊತ್ತಾಯ್ತದೋ ಏನೋ. ಆದರೂ ಈ ಥರ ಮೈಸೂರು ಸಿಟಿಗೆ ಒಂದು 10 ಕಿಲೋಮೀಟ್ರ್ ದೂರದಲ್ಲಿ ಈ ಥರ ಚಿಕ್ಕದಾಗಿ ಒಂದು ಮನೆ ಕಟ್ಕೊಂಡು ಇದ್ಬಿಟ್ರೆ ಪೀಸ್ಫುಲ್ ಆಗಿರ್ತದೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇದು ಕೂಡ ಮೈಸೂರಲ್ಲೂ ಸಿಟಿ, ಬಟ್ ಜಾಸ್ತಿ ಪೊಲ್ಯೂಷನ್ ಇಲ್ಲ, ಜಾಸ್ತಿ ಟೆನ್ಷನ್ ಇಲ್ಲ, ಜಾಸ್ತಿ ಟ್ರಾಫಿಕ್ ಇಲ್ಲ. ಹೆಡ್ ಆಪೋಸಿಟ್ ಬೆಂಗಳೂರಿಗೆ ಇದು. ಇಲ್ಲೂ ಬ್ಯಾರಿಕೇಡ್ಸು ಬನ್ರೋ. 10 ಗಂಟೆ 12:30 ಅಷ್ಟರಲ್ಲೆಲ್ಲ ಮಡಿಕೇರಿ ಹೋಗ್ಬಿಡ್ತೀವಿ ಸ್ಲೋ ಆಗೋದ್ರೆ. ಮೈಸೂರು ಬಿಟ್ಬಿಡ್ತು ಅಂದರೆ ಇನ್ನು ಮಡಿಕೇರಿಗೆ ಒಂದು ಸ್ವಲ್ಪ ದೂರದವರೆಗೂ ರೋಡೇನೋ ಈ ಥರ ಡಬಲ್ ಹೈವೇ ಥರ ಐತೆ. ಅದಾದ್ಮೇಲೆ ಚಿಕ್ಕ ಮಾನ್ಸೂನ್ ರೈಡ್ಗೆ ಆ ಥರ ಮಡಿಕೇರಿ, ಮಂಗಳೂರು, ಸಕಲೇಶ್ಪುರ ಅದ್ರ ಮೇಲೆ ಹೊಂಟೋದ್ರೆ ಅಯ್ಯೋ ಎಷ್ಟು ಹಾಕಾರು ಬ್ಯಾರಿಕೇಡ್ಸ್ಗಳು. ಬಂದಿದ್ದು ರೋಡಲ್ಲೆಲ್ಲ ಬರೀ ಇವೇ ತುಂಬ್ಕೊಂಡವೆ. ಬೇಗ ಹೋಗು ಬೇಗ. ಹಾಂ,
ಏ ಮಚ್ಚೆ, ಇವ್ನ್ ಲಾಂಗ್ ಲಚ್ಚಿನೇ ಇರ್ಬೇಕು.
ಏನ್ ನನ್ ಮಕ್ಳು ಒಬ್ಬೊಬ್ಬ ಒಂದೊಂದು ಹೆಸರು ಇಡ್ತಾವನೆ.
ಇಲ್ಲ ಕಣೋ, ಇವ್ನ್ ಮಾರ್ಕೆಟ್ ಮಂಜನೇ ಇರ್ಬೇಕು.
ನನಗ್ ನಾನೇ ಒಂದ್ ಹೆಸರು ಇಟ್ಕೊಂಡ್ಬಿಡ್ಬೇಕು.
ಇವತ್ತೇನು ಬ್ಯಾರಿಕೇಡ್ಸ್ ಡೇನಾ? ಬರೋ ದಾರಿಲೆಲ್ಲ ಕೂತವ್ರೆ. 1 2. ಮಡಿಕೇರಿಗೆ ಇನ್ನು 122 ಕಿಲೋಮೀಟರ್ಸ್ ಇದೆ. ನೀಟಾಗಿ ಹೊಡೆದ್ರೆ 2 ಅವರಲ್ಲಿ ಹೊಂಟೋಗ್ಬಿಡ್ಬೋದು.
ಇಲ್ಲಿ 2 ಅವರ್, 2.75 ಅವರ್ ತೋರಿಸ್ತೈತೆ. 2.75 ಅವರ್ ತೋರಿಸ್ತಿದೆ ಅಂತ ಅಂದರೆ ರೋಡು ಚೆನ್ನಾಗಿಲ್ಲ ಅಂತ ಅರ್ಥ ಮಾಡ್ಕೋಬೇಕು. ಇಲ್ಲಿಂದ ಸಿಟಿ ವ್ಯೂ ಮಾತ್ರ ಸಖತ್ತಾಗಿ ಕಾಣಿಸ್ತೈತೆ. ಅವಾಗಿಂದ ಟ್ರೈ ಮಾಡ್ತಾಯಿದ್ದೀನಿ ಆ ಗಾಡಿನ ಓವರ್ಟೇಕ್ ಮಾಡೋದಕ್ಕೆ. ಹಳೇದೊಂದು ಗಾಡಿ, ಯಾವುದು ಅಂತ ಗೊತ್ತಿಲ್ಲ, ಯಾವುದು ಅಂತ ನೋಡಬೇಕು ಅಂತಾನೆ. ಇವಾಗ ಸ್ವಲ್ಪ ಟ್ರಾಫಿಕ್ಕಿಂದ ಚಾನ್ಸ್ ಸಿಕ್ತು. ಯಾವುದೋ CTM ಅಂತ ರಿಜಿಸ್ಟ್ರೇಷನ್, ಹೀರೋ ಸ್ಪ್ಲೆಂಡರ್ ಹಳೇದು ಮಾಡಲ್ ಗುರು, CD 100. ಹೆಚ್ಚು ಕಮ್ಮಿ ಒಂದು 3/4 ಕಿಲೋಮೀಟ್ರ್ ಹಿಂದೆ ನೋಡಿದ್ದು, 1 ಕಿಲೋಮೀಟ್ರ್ ಅಂದ್ಕೊಳ್ಳಿ. ಅವಾಗಿಂದ ಟ್ರೈ ಮಾಡ್ತಾ ಇದ್ದೀನಿ ಸೈಡ್ ಹೊಡಿಯೋಕ್ಕೆ, ಆಗಲೇ ಇಲ್ಲ. ನುಗ್ಸ್ಕೊಂಡು ಪಕ್ಸ್ಕೊಂಡೆಲ್ಲ ಬಂದ್ಬಿಟ್ರು CD 100. ಆದ್ರೂ ಮೂರೇ ಮೂರು ಗಾಡಿ ಹಿಡ್ಕೊಂಡು ಹೋಗಿದ್ರೆ ಸಿಕ್ಕಾಪಟ್ಟೆ ಬೇಜಾರು. ಹೋಗ್ಬೇಕು ಒಂದು 8-10 ಗಾಡೀಲಿ, ಒಬ್ಬೊಬ್ಬನೇ ಒಂದೊಂದು ಗಾಡಿಗೆ ಒಬ್ಬ ಅಷ್ಟೇ, ಜಾಸ್ತಿ ಇರಬಾರ್ದು. ಲಗೇಜ್ ಇನ್ನೂ ತುಂಬ್ಕತಿಯಾ ತುಂಬ್ಕೊ, ನೀನು ಎಷ್ಟು ಬೇಕಷ್ಟು ತುಂಬ್ಕೊ, ಹೋಯ್ತಾ ಇರು. ಒಂದು ಗಾಡಿಗೆ ಒಬ್ಬ.
ಅಡಚಣೆಗಾಗಿ ಕ್ಷಮಿಸಿ, ಒಂದು ಬಿಟ್ಟು ಬ್ರೇಕ್ ತಗೊಳ್ಳಿ. Field clear.
ಎಲ್ಲ ತುಂಬ ದೂರ ಹೋಗ್ಬಿಟ್ರು, ನಾವು ಈಗ ಹೋಗ್ಬೇಕು. ಗೋಪ್ರೋದು ಬ್ಯಾಟ್ರಿ ಡೌನ್ ಆಗ್ಬಿಟ್ಟು ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು ಅಂದ್ಬಿಟ್ಟು ಬ್ಯಾಟ್ರಿ ಚೇಂಜ್ ಮಾಡಿಕೊಂಡು ಈ ಗ್ಲೌಸ್ ಹಾಕೊಳ್ಳೋಷ್ಟ್ರಲ್ಲಂತೂ ಯಪ್ಪ ನಿದ್ದೆ ಬೇರೆ ಎಳಿತಾ ಕೂತೈತೆ. ಯಾಕಂದರೆ ನಿನ್ನೆ ಮೊನ್ನೆ ನಿದ್ದೆ ಇಲ್ಲ. So what to do what not to do. ನಿದ್ದೆ ಅಂತ ತಡೆಯೋಕೈತೆ ಇಲ್ಲ. ಮಲ್ಕೊಂಡ್ರೆ ನಿದ್ದೆ ಬರಲ್ಲ, ಎಚ್ಚರ ಇದ್ರೆ ನಿದ್ದೆ ಬರುತ್ತೆ. ಸರಿ ನಿದ್ದೆ ಬರ್ತಾ ಇದೆಯಲ್ಲ ಅಂತ ಮಲ್ಕೋಕೆ ಹೋಗ್ತೀನಿ, ನಿದ್ದೆ ಬರೋದಿಲ್ಲ. ನೋಡಿ ಈ ಥರ ಹೈವೇ ಸಿಕ್ಬಿಟ್ರೆ ಆಹಾ ಓಹೋ, ಹಂಗೆ ರೂಟ್ ಮಿಸ್ ಆಗ್ಬಿಟ್ರೆ ಕಷ್ಟ, ನೋಡ್ಕೊತಾ ಇರ್ಬೇಕು ಆಗಾಗ. ವೀರಪ್ಪನ ಕೊಪ್ಪಲು ಬಸ್ ನಿಲ್ದಾಣ. ಏನು ಇಷ್ಟೊಂದು ಸ್ಲೋಗೆ ಹೋಗ್ತಾ ಇದ್ದೀನ ನಾನು? ಎಲ್ಲ ಕಾಣ್ತಾನೆ ಇಲ್ಲ, ಎಲ್ಲ ಮುಂದಕ್ಕೆ ಹೊಂಟೋಗೋರೆ. ಹೆಚ್ಚು ಕಮ್ಮಿ ನನಗೆ ಹೋಲ್ಸ್ಕೊಂಡ್ರೆ ಅವರೊಂದು 7-8 ಕಿಲೋಮೀಟ್ರ್ ಮುಂದೆ ಅವರೇ ನನಗಿಂತ. ಅದನ್ನ ಕವರ್ ಮಾಡೋಷ್ಟರಲ್ಲಿ ನನಗೆ ನೋಡೋಣ. ಇವೆಲ್ಲ ಸ್ಪೀಡ್ ಬ್ರೇಕರ್ಸಾ ಅಲ್ಲ.
ಒಂದು, ಎರಡು.
ಇವಾಗ ಇನ್ನೂ ಸ್ವಲ್ಪ ಮಂಗಳೂರಿಗೆ ಅಥವಾ ಮಡಿಕೇರಿಗೆ ಇನ್ನು 45 ಕಿಲೋಮೀಟರ್ ಐತೆ. ಟೈಮ್ ಬಂದು ಈಗ 11:49. ಎಷ್ಟು ಗಂಟೆಗೆ ಹೋಗ್ತಾಗ ಲಾಸ್ಟ್ ಟೈಮ್ ತೋರಿಸ್ದಾಗ ಕರೆಕ್ಟಾಗಿ 1 ಗಂಟೆ ಕರೆಕ್ಟಾಗಿ ಮಡಿಕೇರಿ ರೀಚ್ ಆಗ್ತೀರಾ ಅಂತ ತೋರಿಸ್ತಿತ್ತು ಗೂಗಲ್ ಮ್ಯಾಪಲ್ಲಿ. ಇವಾಗ 12:38ಗೆ ರೀಚ್ ಆಗ್ತೀರಾ ಅಂತ ತೋರಿಸ್ತಾ ಇದೆ. ಇನ್ನು 8 ನಿಮಿಷ ಹೆಂಗಾದ್ರೂ ಮಾಡಿ ಕಮ್ಮಿ ಮಾಡಿಬಿಟ್ರೆ ಅರ್ಧ ಗಂಟೆ ಕಮ್ಮಿ ಮಾಡ್ದಂಗೆ ಆಗೋಯ್ತದೆ. ಅದನ್ನೊಂದನ್ನು ಈ 44 ಕಿಲೋಮೀಟ್ರಲ್ಲಿ ಮಾಡಿಬಿಡ್ಬೇಕು. ಬಟ್ ರೋಡು ಚೆನ್ನಾಗೈತೆ, ಬಟ್ ವೆಹಿಕಲ್ಸ್ ಜಾಸ್ತಿ ಐತೆ. ಅದಲ್ದೇ ಇದು ವಿಲೇಜ್ ಸೈಡ್ ರೋಡ್ ಅಲ್ವಾ, ಸೊ ಈ ಲೋಕಲ್ಸ್ದೇ ಜಾಸ್ತಿ ಇದು. ಓ ಓ ಬ್ಯಾಗ್ ಎದ್ದು ಬಿಡ್ತಾ ಕರೆಕ್ಟಾಗಿ ಆಯ್ತಪ್ಪ. ಲೋಕಲ್ಸ್ದೇ ಸ್ವಲ್ಪ ಹಿಂಸೆ, ಇನ್ನೇನಿಲ್ಲ. ಈ ರೋಡು ಕೂಡ ಚೆನ್ನಾಗಿ ಐತೆ. ಬಟ್ ಮಧ್ಯ ಮಧ್ಯ ಹಂಪ್ಗಳು ಹಾಕೋರೆ ಕೆಲವೊಂದು ಕಡೆ ಕಂಟಿನ್ಯೂಸ್ ಆಗಿ 4 4 5 5 ಹಾಕ್ಬಿಟ್ಟವ್ರೆ. ಅಲ್ಲಿ ಆಗಲ್ಲ, ಇರಿಟೇಟು ಡಡ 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 ಅಂದ್ಬಿಡ್ತದೆ ಸಸ್ಪೆನ್ಷನ್ನು. ಅದು ಬಿಟ್ರೆ ನೆಮ್ಮದಿಯಾಗಿ ಹೋಗ್ಬೋದು ಈ ಗಾಡಿನಲ್ಲಿ. ಹೊರಿಕೊಂಡು ಹಿಂದೆಗಡೆ ಲಗೇಜ್ ಹಾಕೊಂಡು ಹೆಂಗೆ ಬೇಕಾ ಗಾಲ್ ಮಾಡಿಕೊಂಡು ಆರಾಮ್ಸೆಗೆ. ಪ್ಲೇಸಸ್ ಒಂದೊಂದು ಕಡೆ ಚೆನ್ನಾಗೈತೆ, ಒಂದೊಂದು ಕಡೆ ಯಾಕಂದರೆ ಸಮ್ಮರ್ ಅಲ್ವಾ, ಗ್ರೀನರಿ ತುಂಬ ಕಮ್ಮಿ. ಓ ಅಲ್ಲಿ ಏನೋ ಐತೆ, ಬೋಟಿಂಗ್ ಐತೆ, ಇದು ಯಾವ್ದು ಕೆರೆನೋ ಏನೋ ಇದು, ಚೆನ್ನಾಗೈತೆ ಅಪ್ಪ. ಉಯ್ಯ್ ಕಮಾಂಡರ್. ಆವಾಗಲೇ ಎಲ್ಲರೂ ನನಗಿಂತ ಮುಂದೆ ಹೊಂಟೋಗ್ಬಿಟ್ಟಿದ್ರು, ಇವಾಗ ಎಲ್ಲರೂ ನನಗಿಂತ ತುಂಬ ಹಿಂದೆ ಉಳ್ಕೊಬಿಟ್ಟವ್ರೆ ಅನಿಸ್ತದೆ. ಏನೇ ಆಗಲಿ ಸಮ್ಮರಲ್ಲಿ ಬರಬಾರ್ದು. ಅಡಿಕೆ ತೋಟಗಳು ಸ್ಟಾರ್ಟ್ ಆಯಿತು. ಅಶೋಕ ಮರಗಳು, ಅಡಿಕೆ ಮರಗಳು, ತೆಂಗಿನ ಸಸಿಗಳು,
ಸರಗಳು, ಬಳೆಗಳು, ಬ್ಯೂಟಿ ಪಾರ್ಲರ್ಗಳು, ವಯಸ್ಸು ಯಾವಾಗಲೂ 24ಗಳು,
ಮತ್ತೆ ಅಶೋಕ ಮರಗಳು, ಮತ್ತೆ ಅಡಿಕೆ ತೋಟಗಳು,
ಮದುವೆಗಳು, ಹೆರಿಗೆಗಳು, ತಾಯ್ತನಗಳು,
ಅದ್ಯಾವುದೋ ಕೆಳಗಡೆ ಮಾವಿನ ಸೊಪ್ಪು, ಮಾವಿನ ಗಿಡಗಳು.
ಕೈ ಕಾಲುಗಳು, ಬಿಂದಿಗಳು, ಹಣೆಗಳು.
ಆದರೂ ಒಂಥರ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಇವಾಗ ನೋಡಿದ್ರೆ ಬೀಚ್ ಅಂತ ನೋಡೋದು, ಸಮುದ್ರ ಅನ್ನೋದು ನೋಡೇ ಇರಲಿಲ್ಲ. ಇವತ್ತು ಅಥವಾ ನಾಳೆ 2 ದಿನದಲ್ಲಿ ನೋಡ್ಬಿಡ್ತೀನಿ. ಬರೀ ಫೋನು, ವೀಡಿಯೋ, ಮೂವಿನೇ ನೋಡಿದ್ದು ಬೀಚ್ ಅಂದ್ರೆ ಹೆಂಗಿರ್ತದೆ ಅಂತ. ಮನೆಗಳು ನೋಡು ಸಖತ್ತಾಗವೆ ಈ ಕಡೆ, ಚೆನ್ನಾಗೈತೆ ಮನೆ, ಕ್ಲೀನಾಗಿ ಕ್ಲೆನ್ಲಿನೆಸ್ ಮೇಂಟೈನ್ ಮಾಡೋರೆ. ಮಡಿಕೇರಿ ಕಾವೇರಿ ಪ್ರತಿಮೆ, ಕಾವೇರಿ ನದಿನ ಇದು? ಅಲ್ಲಿ ಕಾವೇರಿ ಪ್ರತಿಮೆ ಐತೆ ಆ ಕಡೆ. ಹ್ಞೂ ಕಣೋ, ಕೊಡಗು. ಓ ಕೊಡಗಿನ ಕಾವೇರಿ. ಮುಂದಕ್ಕೆ ಹೋಗಪ್ಪ ಲಾರಿ. ಕಾವೇರಿ ಮಾತೆಯ ತವರು ಕೊಡಗಿನ ಹೆಬ್ಬಾಗಿಲು ಕುಶಾಲನಗರ ಪಟ್ಟಣಕ್ಕೆ ಸ್ವಾಗತ. ಪಟ್ಟಣ ಪಂಚಾಯಿತಿ ಕುಶಾಲನಗರ. ಅಪ್ಪ, ಫಸ್ಟು ಸಿಟಿ ಬಿಟ್ಟು ಹೋಗ್ಬೇಕು. ಸಿಟಿನಲ್ಲೇ ಸಿಕ್ಕಾಪಟ್ಟೆ ಹೀಟು, ಹೋಗ್ತಾ ಹೋಗ್ತಾ ಹೀಟ್ ಕಮ್ಮಿ ಆಗ್ಬಿಡುತ್ತೆ, ಮರಗಿಡಗಳು ಜಾಸ್ತಿ ಇರುತ್ತಲ್ಲ ಅದರಿಂದ. ಫಸ್ಟು ಸಿಟಿ ಬಿಟ್ಟು ಹೋಗ್ಬೇಕು, ಸೆಕೆ ತಡಿಯೋಕೆ ಆಯ್ತಿಲ್ಲ. ಗಾಡಿ ಒಳಗೆ ಕೂತಿದ್ರು ಇಷ್ಟೊಂದು ಸೆಕೆ. ಇನ್ನು ಅಲ್ಲಿ ಯಾವುದೋ ಅಂಗಡಿ ಆಯ್ತಪ್ಪ, ನೀವು ನಿಲ್ಲಿಸ್ಬೇಕು. ಮೀಟಿರು 350 world couples.
ಇನ್ನು ಅದೆಷ್ಟೊತ್ತು ಬರ್ತಾರೋ ಇವರು.
A few minutes later.
ತಮಿಳ್ನಾಡವ್ರ ಇವರು? ತಮಿಳ್ನಾಡಿಗೆ ಬಂದು ಈ ಕಡೆ ಎಲ್ಲಿಗೆ ಮಂಗ್ಳೂರು ಗಿಂಗ್ಳೂರು ಬರ್ತಾವ್ರೆ ಹಂಗೆ. ಈ ಏಜಲ್ಲಿ ರೈಡ್ ಮಾಡಿಕೊಂಡು ಅಲ್ಲಿಂದ ತಮಿಳ್ನಾಡಿಂದ ಇಲ್ಲಿವರೆಗೂ ಬಂದವರಲ್ಲ, ಅದು ಗ್ರೇಟು. ಮಡಿಕೇರಿನ 28 kilometers 39 minutes journey ಅಂತ ತೋರಿಸ್ತೈತೆ. ಆಗೋದಿಲ್ಲ, 12:30ಗೆ ಹೋಗೋಣ ಅಂತ ಅನ್ಕೊಂಡಿದ್ದು. ಏನು ಈ ಬಿಸಿಲಲ್ಲಿ ಯಪ್ಪ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.